ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಜಮೀಲ್ ಸಾಗರ್. ಸುದ್ದಿಮನೆ ಡಿಜಿಟಲ್ ಮೀಡಿಯಾಕ್ಕೆ ಸ್ವಾಗತ. ಅಡಿಕೆ ಬೆಳೆಗಾರರು ದಿಢೀರನೆ ವಾಣಿಜ್ಯ ಇಲಾಖೆಯ ಅಧಿಕಾರಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿರುವ ಘಟನೆ ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಬುಧವಾರ ನಡೆದಿದೆ. ಬುಧವಾರ ಮಧ್ಯಾಹ್ನ 12 ಗಂಟೆ ಸುಮಾರಿಗೆ ಕೃಷ್ಣಮೂರ್ತಿ ಎಂಬ ರೈತ ಪಿಕಪ್ ವಾಹನದಲ್ಲಿ ಅಡಿಕೆ ತುಂಬಿಕೊಂಡು ಸಾಗರದ ಎಪಿಎಂಸಿಗೆ ನೀಡಲು ಹೋಗುತ್ತಿರುವ ಸಂದರ್ಭದಲ್ಲಿ ಜೋಗ ರಸ್ತೆಯ ಸಣ್ಣಮನೆ ಸೇತುವೆಯ ಬಳಿ ವಾಣಿಜ್ಯ ತೆರಿಗೆ ಇಲಾಖೆಯ ಡಿಸಿ ಎಂದು ಕೃಷ್ಣಮೂರ್ತಿರವರ ವಾಹನ ತಡೆದು ಪರಿಶೀಲನೆ ನಡೆಸಿ ನಂತರ ಕೃಷ್ಣಮೂರ್ತಿರವರಿಗೆ ಯಾವುದೇ ಪ್ರತಿ ನೀಡದೆ ವಾಹನವನ್ನು ಜಪ್ತಿ ಮಾಡಿದ ಅಧಿಕಾರಿಗಳು ಸಾಗರದ ಅಂಡೆಕೊಪ್ಪದಲ್ಲಿ ಇರುವ ವಾಣಿಜ್ಯ ತೆರಿಗೆ ಇಲಾಖೆಯ ಅಧಿಕಾರಿಗಳ ಕಚೇರಿಗೆ ತೆಗೆದುಕೊಂಡು ಹೋಗಿರುವ ಘಟನೆ ನಡೆದಿತ್ತು. ತಕ್ಷಣ ಕೃಷ್ಣಮೂರ್ತಿ ಎಲ್ಲ ದಾಖಲೆಯನ್ನು ತೆಗೆದುಕೊಂಡು ಕಚೇರಿಗೆ ಹೋದ ಸಂದರ್ಭದಲ್ಲಿ ಕಚೇರಿ ಸಂಪೂರ್ಣ ಖಾಲಿಯಾಗಿತ್ತು. ಡಿಸಿ ಅಥವಾ ಸ್ಥಳೀಯ ಅಧಿಕಾರಿಗಳು ಯಾರೂ ಇಲ್ಲದ ಕಾರಣ ಸಂಜೆ 5 ಗಂಟೆಯವರೆಗೂ ಉಪವಾಸವಾಗಿ ನಿಂತುಕೊಂಡೇ ಅಧಿಕಾರಿಗಳಿಗೆ ಕಾಯುತ್ತಾನೆ ಇದ್ದರು. ಕೃಷ್ಣಮೂರ್ತಿರವರಿಗೆ ಆಗಿರುವ ಸಮಸ್ಯೆಯ ಬಗ್ಗೆ ಮಾಹಿತಿ ಸಿಕ್ಕಿದ ತಕ್ಷಣ ಸ್ಥಳಕ್ಕೆ ಆಗಮಿಸಿದ ಅಡಿಕೆ ಬೆಳೆಗಾರರ ಸಂಘದ ಸದಸ್ಯರು ಕಚೇರಿಯ ಮುಂಭಾಗದಲ್ಲಿ ಪ್ರತಿಭಟನೆ ನಡೆಸಿದರು. ವಾಣಿಜ್ಯ ತೆರಿಗೆ ಇಲಾಖೆಯ ಡಿಸಿ ಹಾಗೂ ಅಧಿಕಾರಿಗಳ ವಿರುದ್ಧ ಪ್ರತಿಭಟನಾಕಾರರು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರತಿಭಟನೆಯ ಸಂದರ್ಭದಲ್ಲಿ ಕಚೇರಿಯ ಬಾಗಿಲಿಗೆ ಚಿಲಕ ಹಾಕುವ ಮೂಲಕ ಪ್ರತಿಭಟನಾಕಾರರು ಡಿಸಿಯ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿದ್ದು, ತಕ್ಷಣ ಸರ್ಕಾರ ಡಿಸಿಯನ್ನು ಅಮಾನತುಗೊಳಿಸಬೇಕು ಎಂದು ಆಗ್ರಹ ಮಾಡಿದ್ದಾರೆ.
ಕೃಷ್ಣಮೂರ್ತಿ ಅಂತ ಹೇಳಿ, ಕೆ.ಎಚ್. ಕೃಷ್ಣಮೂರ್ತಿ, ಊರು ಕುಡುಗುಂಜಿ. ನಾನು ಮನೆಯಿಂದ ಸಿಪ್ಪೆಗೊಟ್ಟು ತಗೊಂಡ್ಬರ್ತಾ ಇದ್ದೆ. ಸಣ್ಮನೆ ಸೇತುವೆ ಹತ್ರ ಬಂದು ಇನ್ಕಮ್ ಟ್ಯಾಕ್ಸ್ನವರು ಅಂತ ಹೇಳಿ ಬಂದು ನನ್ನ ಗಾಡಿ ಅಡ್ಡ ಹಾಕಿದ್ದಾರೆ. ಹಾಗೆ RTC ಕೊಡಿ ಅಂದ್ರು, ನನ್ನ ಹತ್ರ RTC ಇರಲಿಲ್ಲ. ಹಾಗೆ ಸೀದಾ ಆಫೀಸ್ ಹತ್ರ ಬನ್ನಿ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಹತ್ರ ಬನ್ನಿ ಅಂದ್ರು. ಅಲ್ಲಿ ಬಂದೆ, ಗಾಡಿ ಅಲ್ಲಿ ನಿಲ್ಲಿಸಿ 1 ಗಂಟೆಗೆ ಬರ್ತೀನಿ, RTC ಬೇಕು ಹೋಯ್ಕೆ ತಂದ್ರು. ನಾನು ಮಂಡಿಯಿಂದ RTCನೆಲ್ಲ ತರ್ಸ್ಕೊಂಡಿದ್ದೆ, RMC ಕಳ್ಸೋನು ನಾನು ಅಡಿಕೆನ. ಇಷ್ಟೊತ್ತಾದ್ರೂ 1 ಗಂಟೆ ಆಯ್ತು, ಈಗ 6 ಗಂಟೆ ಆದ್ರೂ ಅವ್ರು ಬಂದಿಲ್ಲ. ಉಪವಾಸ ಇದ್ದೀನಿ ಬೆಳಗಿಂದ.
ಏನು ಯಾರಂತ ಹೇಳಿದ್ರು? DC ಅಂತ ಹೇಳಿದ್ರ?
ಹಾ, DC ಅಂತ ಹೇಳಿದ್ರು.
ಹೆಸರು ಏನಂತ ಹೇಳಿದ್ರ?
ಇಲ್ಲ, ಹೆಸರು ಗಿಸ್ರು ಏನು ಹೇಳಿಲ್ಲ. ನನಗೇನು ಯಾವ ರೆಕಾರ್ಡ್ನು ಕೊಟ್ಟಿಲ್ಲ.
ನೋಟಿಸ್ ಬರ್ಕೊಟ್ಟಿದಾರಾ?
ಏನು ಕೊಟ್ಟಿಲ್ಲ. ಏನು ಕೊಟ್ಟಿಲ್ಲ.
ಚೀಲ ಇತ್ತು ಇದು ಅದು.
ಅಲ್ಲ, ಅದು ನನ್ನ ಹತ್ರ ಕೇಳಿದ್ದಾರೆ, ಎಷ್ಟು ಚೀಲ ಇದೆ ಕೇಳಿದ್ರು.
ಇಲ್ಲಿ ನಿಲ್ಸುವಾಗನೇ ಬರ್ಕೊಟ್ಟಿದ್ದಾರೆ ನಿಮಗೆ?
ಇಲ್ಲ ಇಲ್ಲ, ಅಲ್ಲಿ ಕೇಳಿದ್ದೆ, ಸಣ್ಮನೆ ಸೇತುವೆ ಹತ್ರ ಕೇಳಿದ್ದೆ.
ಕೃಷ್ಣಮೂರ್ತಿ ಅಂತಕ್ಕಂತ ಒಬ್ಬ ರೈತ ತಾನು ಬೆಳೆದಂತ ಅಡಿಕೆನ ಸಾಗರದ APMCಗೆ ತರ್ತಾ ಇದ್ರೆ ಅದನ್ನ ಹಿಡಿದು ತಾನ್ DC ಅಂತ ಹೇಳಿ ಈ ಟ್ಯಾಕ್ಸ್ ಆಫೀಸ್ ನ ಒಳಗಡೆ ಗಾಡಿ ನಿಲ್ಸ ಅಂತ ಕೆಲಸನ, ಅಡಿಕೆನ ನಿಲ್ಸ ಅಂತ ಕೆಲಸನ ಮಾಡಿದ್ದಾರೆ. ಈಗ ಆ ರೈತ ಈಗ ಈಗ ಸಂಜೆ ತನಕ ಅಡಿಕೆ ಬೆಳೆಗಾರರ ಸಂಘ ಬೆಳಗ್ಗೆ ಬೆಳಗ್ಗೆ 11 ಗಂಟೆಯಿಂದನೂ ಸಹಿತ ಅವ್ರ ಪರವಾಗಿ ಒಂದು ಫೋನ್ ನಂಬರ್ ಕೊಡಿ ಡಿಸಿದು ಅಂತ ಹೇಳಿದ್ರು ಸಹಿತ ಈ ಆಫೀಸಲ್ಲಿ ಫೋನ್ ನಂಬರ್ ಕೊಡದೇ ಇರ್ತಕ್ಕಂಥದ್ದು ಏನಿದೆ. ಆಮೇಲೆ ರೈತ ತಗೊಂಡ್ ಬರುವಂತ ಎಲ್ಲಿ ಬೇಕಾದ್ರೂ ವ್ಯಾಪಾರ ಮಾಡೋದಕ್ಕೆ ಅವನಿಗೆ ಕಾನೂನುಬದ್ಧ ಅಧಿಕಾರ ಇದ್ದೂ ಸಹಿತ, ಕಾನೂನುಬದ್ಧ ಅವಕಾಶಗಳಿದ್ದೂ ಸಹಿತ ಆ ರೈತನ ಅಡಿಕೆಯನ್ನು ತಗೊಬಂದು ಇಲ್ಲಿ ನಿಲ್ಸಿರ್ತಕ್ಕಂಥದ್ದು ಕಾನೂನು ಬಾಹಿರ ಅಂತೇಳಿ ಅಡಿಕೆ ಬೆಳೆಗಾರರ ಸಂಘ ಪರಿಗಣಿಸುತ್ತೆ. ಯಾವುದೇ ನೋಟಿಸ್ ಅನ್ನು ಕೊಡದೇನೆ ಅವನ ಅವರ ಅವರ ಅವನ ಅವರ ಅವರ ಆ ರೈತನಿಗೆ ಅನ್ಯಾಯನ ಎದುರಿಸಿ ಅನ್ಯಾಯನ ಮಾಡಿದ್ದಾರೆ. ಹಾಗಾಗಿ ತಕ್ಷಣದಲ್ಲೇ ಕಾನೂನು ಬಾಹಿರವಾಗಿ ಅವರು ನಡ್ಕೊಂಡಿರ್ತಕ್ಕಂಥದ್ದಕ್ಕೆ, ಯಾಕಂದ್ರೆ ಅವನ ಅಧಿಕಾರಿ ಹೌದು ಅಥವಾ ಅಲ್ವೋ ಗೊತ್ತಿಲ್ಲ ನಮಗೆ, ಅವನೇ ಕಳ್ತನ ಮಾಡಿದಾನೆ ಅಂತ ಹೇಳಿ ನಾವು ಅಡಿಕೆ ಬೆಳೆಗಾರರ ಸಂಘ ಆ ಜಿಲ್ಲಾಧಿಕಾರಿ ಏನಿದಾರಲ್ಲ ಅವರು ಕಳ್ತನ ಅಂತ ಹೇಳಿ ನಾವು ಇದನ್ನ ಪರಿಗಣಿಸ್ತೇವೆ. ಇದನ್ನ ಅವ್ರು ಮಾಡಿರೋದು ಕಳ್ತನ, ಯಾಕಂದ್ರೆ ಯಾವುದೇ ನೋಟಿಸ್ ಕೊಡ್ಲಿಲ್ಲ. ಇದು ದರೋಡೆ ಮಾಡ್ದಂಗ ಆಯ್ತಿದ್ದು. ದರೋಡೆ ರಸ್ತೆ ಮೇಲೆ ನಿಂತ್ಕೊಂಡು ಅವ್ನ್ ಮಾಲ್ ತಗೊಂಡು ಹೋಗ್ತಾ ಇದ್ರೆ ಈ ನಾನು ಅಧಿಕಾರಿ ಅಂತ ಹೇಳಿ ಯಾವುದೇ ನೋಟಿಸ್ ಕೊಟ್ಟಿದ್ರೆ ಹೌದಪ್ಪ ಟ್ಯಾಕ್ಸ್ ಆಫೀಸರ್ ಅಂತ ನಾವು ಅನ್ಕೋಬೋದಿತ್ತು. ಯಾರು ಗೊತ್ತಿಲ್ಲ. ಇದನ್ನ ನಾವು ದರೋಡೆ ಅಂತ ಹೇಳಿ ಅಡಿಕೆ ಬೆಳೆಗಾರರ ಸಂಘ ಪರಿಗಣಿಸುತ್ತೆ. ಅಡಿಕೆ ಏನಿದೆ ಇವತ್ತೇನು ರೈತನಿಗೆ ಅನ್ಯಾಯ ಆಗಿದೆ, ಜೊತೆಗೆ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ರೈತರ ಮೇಲೆ. ಇದೊಂದೇ ಅಲ್ಲ, ಮೊದಲ ಪ್ರಕರಣ ಅಲ್ಲ, ನಿರಂತರವಾಗಿ ಈ ರೀತಿ ರೈತನಿಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಈ DC ಮಾಡ್ಕೊಂಡು ಬರ್ತಾ ಇದ್ದಾರೆ, ಜಿಲ್ಲಾಧಿಕಾರಿ ಮಾಡ್ತಾ ಬರ್ತಿದ್ದಾರೆ. ಯಾರಿಗೂ ಫೋನ್ ನಂಬರ್ ಕೊಡ್ತಕ್ಕಂಥದ್ದಿಲ್ಲ. ಇವತ್ತು ಇಷ್ಟೊತ್ತಾದ್ರೂ ಕಾದ್ರೂ ಸಹಿತ ಇವತ್ತು ಅವ್ರು ಬರುವಂತ ಮನಸ್ಥಿತಿನ ಮಾಡ್ಲಿಲ್ಲ ಅಂದ್ರೆ ಅವ್ನು ಮೋಸ, ತಾನು ಅನ್ಯಾಯ ಮಾಡಿದ್ದೀನಿ, ಈಗ ರೈತರು ಇವತ್ತು ತರಾಟೆ ತಗೊಳ್ತಾರೆ ಅಂತೇಳಿ ಎಲ್ಲ ಅಡ್ಕೊಂಡು ಕೂತಿದ್ದಾರೆ. ಈಗ ಅಡ್ಕೊಂಡು ಕೂತ್ಕೊಂಡಿದ್ದಾರೆ, ಬರೋದಕ್ಕೆ ಧೈರ್ಯ ಮಾಡ್ತಾ ಇಲ್ಲ. ಈಗ ತಾನು ಸರಿಯಾಗಿದ್ದಿದ್ರೆ, ತಾನು ಸರಿಯಾದ ಕೆಲಸ ಮಾಡಿದೀನಿ, ನಾನು ಕಾನೂನುಬದ್ಧವಾಗಿ ಕೆಲಸ ಮಾಡಿದೀನಿ ಅಂದ್ರೆ ಬರ್ಬೇಕು, ನಮಗೆ ಹೇಳ್ಬೇಕು ಏನ್ ಯಾವ ರೀತಿಯಲ್ಲಿ ನಾನು ಈಗ ಕಾನೂನು ರೀತಿಯಲ್ಲಿ ಕೆಲಸ ಮಾಡಿದೀನಿ ಅಂತಕ್ಕಂಥದನ್ನ ಹೇಳೋ ಅಂತದ್ ಮಾಡ್ಬೇಕು. ಜೊತೆಗೆ ಕಾನೂನು ರೀತಿಯಲ್ಲಿ ಕ್ರಮ ಕೈಗೊಳ್ಳೋ ಅಂತದ್ ಆಗ್ಬೇಕು. ಇಲ್ದಿದ್ರೆ ನಮ್ಮ ಏನಿದ್ದಾರೆ ಉಸ್ತುವಾರಿ ಸಚಿವರು ಇದ್ದಾರೆ, ಪಾಪ ಅವರಿಗೆ ಕಣ್ಣು ಕೇಳೋದಿಲ್ಲ, ಕಿವಿನೂ ಕೇಳೋದಿಲ್ಲ. ಈಗ ಜೊತೆಗೆ ಏನು ಬಾಯಿ ಇಲ್ಲ, ಈಗ ಹೋಗ್ಬಿಟ್ಟಿದಾವೆ, ಬಾಯಿ ಹೋಗ್ಬಿಟ್ಟಿದಾವೆ. ಅವ್ರು ಏನಾದ್ರೂ ಆಡಳಿತ ಅಂತಕ್ಕಂಥದ್ದು ಅವ್ರ ಕೈಯಲ್ಲಿ ಏನಾದ್ರೂ ಇದ್ರೆ ಇವ್ರ ಮೇಲೆ ಕ್ರಮ ತಗೊಳ್ತಕ್ಕಂಥ ಕೆಲಸ ಮಾಡ್ಬೇಕು. ಸೊ ಅವ್ರ ಮೇಲೆ ಕ್ರಮ ತಗೊಳ್ಬೇಕು, ಸಸ್ಪೆಂಡ್ ಮಾಡ್ಬೇಕು. ಜೊತೆಗೆ ಈ ಸರ್ಕಾರದಲ್ಲಿ ರೈತರ ಪರವಾದಂತ ಆಲೋಚನೆ, ಚಿಂತನೆ ಏನಾದ್ರೂ ಸಿದ್ದರಾಮಯ್ಯನವರಿಗಿದ್ರೆ ಇಂಥ ಅಧಿಕಾರಿಗಳ ಮೇಲೆ ತಕ್ಷಣ ನಿರ್ದಾಕ್ಷಿಣ್ಯ ಕ್ರಮ ತಗೊಂಡು ಇವ್ರನ್ನ ಪೊಲೀಸಿಗೆ ಹ್ಯಾಂಡ್ ಓವರ್ ಮಾಡ್ಬೇಕು. ಯಾಕಂದ್ರೆ ರೈತ ಅವನ್ ಬೆಳೆದಂತ ಅಡಿಕೆನ APMC ತಗೊಂಡು ಹೋಗದೆ ಇನ್ನೆಲ್ಲಿ ತಗೊಂಡು ಹೋಗೋದು ನಾವು? APMC ತಗೊಂಡು ಹೋಗೋ ಅಡಿಕೆನ ಇಲ್ಲಿ ತಗೊಬಂದು ರಾತ್ರಿ ಆಗೋ ತನಕ ಕಾಯ್ತಾರೆ ಅಂದ್ರೆ ಅದ್ರ ಉದ್ದೇಶ ಏನು? ರಾತ್ರಿ ಆಗೋ ತನಕ ಕಾಯೋ ಉದ್ದೇಶನೇ ಇವ್ರನ್ನ ಪಾಪ ನೋಡ್ಬಿಟ್ರು, ಓ ಒಳ್ಳೊಳ್ಳೆ ಒಂದು ಅಮಾಯಕರು ಸಿಕ್ಕರು ಅಂದ್ರು, ಒಂದೊಳ್ಳೆ ಸಿಕ್ತು ಅಂದ್ರು, ಇವ್ರನ್ನ ಸಂಜೆ ಆಗೋ ತನಕ ಕಾದು ಒಂದಿಷ್ಟು ದುಡ್ಡು ಎತ್ತೋದಕ್ಕೆ ಅವ್ರಿಗೆ ಮಾಡಿ ಅವರನ್ನ ಇವ್ರು ಇಲ್ಲಿವರೆಗೂ ಕಾದ್ ಕೂರ್ಸ್ಕೊಂಡು ಉದ್ದೇಶನೇ ಹಣ ಎತ್ತುವಳಿ ಮಾಡೋ ಅಂತದ್ದು. ಈ ಹಣ ಎತ್ತುವಳಿ ಮಾಡೋದಕ್ಕೆ ಇವತ್ತು ಏನ್ ಹೊರಟಿದ್ದಾರೆ, ಅದಕ್ಕೆ ನಮ್ಮ ಅಡಿಕೆ ಬೆಳೆಗಾರ ಸಂಘ ಧಿಕ್ಕಾರ ಅಂತ ಹೇಳುತ್ತೆ. ಇಂಥ ಜಿಲ್ಲಾಧಿಕಾರಿಗಳ ಮೇಲೆ ತಕ್ಷಣ ಕ್ರಮ ತಗೊಳ್ಬೇಕು. ಇಲ್ಲ ಇಲ್ದಿದ್ರೆ ಮುಂದಿನ ದಿವಸದಲ್ಲಿ ಅಡಿಕೆ ಬೆಳೆಗಾರ ಸಂಘ ಮುಂದಿನ ದಿವಸದಲ್ಲಿ ಬಹಳ ದೊಡ್ಡ ಉಗ್ರವಾದಂತಹ ಹೋರಾಟವನ್ನ ಕೈಗೊಳ್ಕೊಳ್ಳೋದು ಅನಿವಾರ್ಯ ಅಂತಕ್ಕಂಥ ಮಾತನ್ನ ಹೇಳ್ತೇನೆ. ಶಾಸಕರಿಗೆ ಇದೆಲ್ಲ ಪಾಪ ಅರ್ಥ ಆಗೋದಿಲ್ಲ, ಅವ್ರಿಗೆ ಇದೇನು ಗೊತ್ತಾಗೋದಿಲ್ಲ. ಅವ್ರಿಗೆ ನಾವೇನು ಒತ್ತಾಯಿಸೋದು ಇಲ್ಲ, ನಾವು ಒತ್ತಾಯಿಸೋದು ಇಲ್ಲ. ಅವ್ರು ಏನು ಇದಂತದ, ಯಾಕಂದ್ರೆ ಇದು ಯಾವ್ದು ಅವರಿಗೆ ಸಂಬಂಧ ಇಲ್ದಿರೋ ವಿಷಯ ಪಾಪ. ಹಂಗಾಗಿ ಅವ್ರಿಗೆ ನಾವೇನು ಒತ್ತಾಯಿಸೋದು ಇಲ್ಲ ಈ ಸಂದರ್ಭದಲ್ಲಿ. ಅವ್ರು ಏನಾದ್ರೂ ಶಾಸಕರು ನಾನು ಇದೀನಿ ಅನ್ನೋದಾದ್ರೆ ಇಂಥವ್ರ ಮೇಲೆ ತಕ್ಷಣ ಕ್ರಮ ಕೈಗೊಳ್ಳೋದಕ್ಕೆ ರೈತರ ಪರವಾದ ನನ್ನ ನಿಲುವಿದೆ ಅಂತಕ್ಕಂಥದ್ದನ್ನ ತಕ್ಷಣ ಕ್ರಮ ಕೈಗೊಳ್ಳೋದ್ರ ಮೂಲಕ ತೋರಿಸ್ಬೇಕು ಅಂತಕ್ಕಂಥದ್ದನ್ನ ಒತ್ತಾಯಿಸ್ತೇನೆ ಈ ಸಂದರ್ಭದಲ್ಲಿ.
ಒಬ್ಬ ಅಮಾಯಕ ರೈತನ ಅಡಿಕೆಯನ್ನ ಮನೆಯಿಂದ ಅನ್ನಾವರಕ ಅಡಿಕೆ ಕಂಪನಿಗೆ ತರಬೇಕಾದ್ರೆ ಯಾವುದೇ ದಾಖಲೆ ಇಲ್ಲ ಅನ್ನುವ ನೆಪ ಒಡ್ಡಿ ಈ ಟ್ಯಾಕ್ಸ್ ಆಫೀಸ್ಗೆ ತಂದು ಆ ವ್ಯಾನನ್ನು ನಿಲ್ಸ್ಕೊಂಡಿರ್ತಾರೆ. ಆಮೇಲೆ ಅವರನ್ನ ಕೇಳಿದಾಗ, ಇಲ್ಲಿ ಕಚೇರಿಯಲ್ಲಿ ಕೇಳಿದಾಗ, ನಾನು 3 ಗಂಟೆಗೆ ಬರ್ತೇನೆ, ಬಂದು ಅದರ ವ್ಯವಸ್ಥೆ ಮಾಡ್ತೇನೆ ಹೇಳ್ತಕ್ಕಂಥ ಮಾತನಾಡಿದ್ದಾರೆ. ನಮ್ಮ ಸಾಗರ ತಾಲೂಕಿನ ಅಡಿಕೆ ಬೆಳೆಗಾರರು ಸಹನೆಗೆ ಹೆಸರಾಗಿರ್ತಕ್ಕಂಥವ್ರು. ಹೋರಾಟಕ್ಕೆ ಇಳಿದ್ರೆ ಜಯ ಸಿಗೋವರೆಗೆ ಹೋರಾಟ ಮಾಡ್ತಾರೆ. ಆ ಹಿನ್ನೆಲೆ ಒಳಗೆ ಸಹನೆಯಿಂದ 3:30ಯಿಂದ ಈಗ 5 ಗಂಟೆ ತನಕ ಕಾದು ನೋಡಿದ್ರು ಕೂಡ ಈ ಅಧಿಕಾರಿ DC ಅಂತ ಹೇಳಿ ದಾರಿಯಿಂದ ದಾರಿಯಲ್ಲಿ ಹಿಡ್ಕೊಂಡ್ ಬಂದಿರತಕ್ಕಂತ ಅಡಿಕೆ ವ್ಯಾನನ್ನ ಇಲ್ಲೇ ಇರಿಸಿಕೊಂಡು ಈ ಕಚೇರಿಯ ಒಳಗೆ ಬಂದು ಕೇಳಿದ್ರೆ ಒಂದು ಫೋನ್ ನಂಬರ್ ಕೂಡ ಕೊಡದಿದ್ದಂತ ಸ್ಥಿತಿ ಈ ಭ್ರಷ್ಟ ವ್ಯವಸ್ಥೆಯಲ್ಲಿ ಇದೆ. ಅಡಿಕೆ ಬೆಳೆಗಾರನ ಹಿಡ್ಕೊಂಡ್ಬಂದು ಇಲ್ಲಿ ಕೂರಿಸಿ ಅದು ಯಾವ ವಸೂಲಿ ಮಾಡೋದಕ್ಕೋ ಅಥವಾ ಹಿಡಿದಿದ್ದೇನೆ ಹೇಳಿ ಟಾರ್ಗೆಟ್ ಅನ್ನ ತೋರ್ಸೋದಕ್ಕೋ ಮಾಡಿರ್ತಕ್ಕಂಥ ಈ DC ಕೆಲಸ ಅತ್ಯಂತ ಖಂಡನೀಯವಾದ್ದು. ಅದಕ್ಕಾಗಿ ಇದನ್ನ ಅಡಿಕೆ ಬೆಳೆಗಾರ ಸಂಘ ಖಂಡಿಸ್ತದೆ. ಇವರಿಗೆ ಯಾರು ಅಡಿಕೆ ತಗೊಂಡು ಹೋಗ್ತಾರೆ, ಡೋರ್ ನಂಬರ್ ನಲ್ಲಿ ಯಾರು ತಗೊಂಡು ಹೋಗ್ತಾರೆ, ಟ್ಯಾಕ್ಸ್ ತಪ್ಪಿಸಿ ಯಾರು ತಗೊಂಡು ಹೋಗ್ತಾರೆ, ಎಲ್ಲ ಮಾಹಿತಿಗಳು ಇದ್ರೂ ಕೂಡ ಅವರಿಗೆ ಸವಲತ್ತನ್ನು ಕೊಟ್ಟು, ಅವರಿಗೆ ಇಲ್ಲಾರ ನಮ್ಮ ಬೆಳೆಗಾರರು ಹೇಳಿದಾಗೆ ರೂಟ್ ಮ್ಯಾಪೇ ಬೇರೆ ಇದೆ, ಅವರಿಗೆ ಹೋಗಕ್ಕೆ ಅವಕಾಶ ಮಾಡಿಕೊಟ್ಟು ಈ ಅಮಾಯಕರನ್ನ ಹಿಂಸಿಸ್ತಿರ್ತಕ್ಕಂಥ ಈ DCಗೆ ನಮ್ಮ ಇಡೀ ಅಡಿಕೆ ಬೆಳೆಗಾರರ ಧಿಕ್ಕಾರ ಇದೆ. ಅವರ ಮೇಲೆ ಅವರು ಸ್ಥಳಕ್ಕೆ ಬರದೆ ನಮ್ಮನ್ನ ಇಡೀ ಅಡಿಕೆ ಬೆಳೆಗಾರರ ಸಮುದಾಯವನ್ನ ಅವಮಾನಿಸಿದ್ದಾರೆ, ಅವ್ರನ್ನ ಹಿಂಸಿಸಿದ್ದಾರೆ ಹೇಳ್ತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇನೆ.